ಎಷ್ಟೋ ಜನ ಯುವಕರು ಬರ್ತಾರೆ, ಟಗರ್ ಮರಿ ಸಾಕಾಣಿಕೆ ಮಾಡ್ತೋತಾರ್ರಿ. ಟಗರ್ ಮರಿ ಸಾಕಾಣಿಕೆ ಮಾಡ್ತೀವಿ ಅಂತ ಏನ್ ಮಾಡ್ಬಿಡ್ತಾರ್ರಿ, ಅವ್ರ ಕಡೆ ಒಂದಿಷ್ಟು ಬಂಡವಾಳ ಇರ್ತಾರೆ, 1 ಲಕ್ಷ, 2 ಲಕ್ಷ, 3 ಲಕ್ಷ, 5 ಲಕ್ಷ ಇರ್ತೈತಿ. ಆ ಬಂಡವಾಳನ ಏನ್ ಮಾಡ್ಬಿಡ್ತಾರ್ರಿ, 90% ಏನಂತಲ್ಲ ಶೆಡ್ಗಿನ ಖರ್ಚು ಮಾಡ್ಬಿಡ್ತಾರೆ ಸರ್. ನಮ್ಮ ಯುವಕರು ಫೇಲ್ ಆಗೋದು ಅಲ್ಲೇ ಸರ್. ಮತ್ತೆ ಆ ಥರ ಒಟ್ಟ ಮಾಡಕ್ ಹೋಗ್ಬೇಡ್ರಿ. ಯಾರು ಏನತ್ಲ ಸಡ್ಡಿಗೆ ಪಾಲ್ತು ಒಟ್ಟ ಖರ್ಚು ಮಾಡಕ್ ಹೋಗ್ಬೇಡ್ರಿ. ಶೆಡ್ಡಿಗೆ ಖರ್ಚು ಹೆಂಗಿರ್ಬೇಕಪ್ಪ ಅಂದ್ರೆ ಅನಿವಾರ್ಯ ಏನೈತ್ಲ ಅದಷ್ಟ ಮಾಡ್ಬೇಕ್ರಿ. ಏನ್ ಮಾಡ್ರಿ, ನಾ ಕಂಬ ನಿಲ್ಸ್ಬಿಡು, ಮ್ಯಾಲ ಏನತ್ಲ ಸಿಮೆಂಟ್ ಶೀಟ್ ಹಾಕೊಂಡ್ಬಿಡುದು, ಸುತ್ತ ಕಡೆ ಜಾಳಿ ಬಿಡ್ಕೊಂಡ್ಬಿಟ್ರೆ ಒಂದ್ ಶೆಡ್ ರೆಡಿ ಆಗ್ಬಿಡುದು. ಒಂದ್ 20,000 ರೂಪಾಯಿದಾಗ ಮಾಡೋದು ಶೆಡ್ಡ, 20 ಲಕ್ಷ ರೂಪಾಯಿ ಮಾಡೋದು ಶೆಡ್ಡ. ಅದಕ್ಕೆ ಏನೈತ್ರಲ್ಲ, ಫಾಲ್ತು ಖರ್ಚು ಏನೋ ಆಗಬಾರ್ದು. ಶೆಡ್ ನೀವು ಕಡಿಮೆ ಶೆಡ್ನ ಮಾಡ್ಕೊಂಡು ಒಂದು ನೀವು ಯಾರ್ಲಾರ ಒಂದ್ ಸ್ವಲ್ಪ ಕಂಬರ್ಸಲ ಹೋಗಿಸಿಂದ ಒಂದ್ ನಾಲ್ಕು ಶೆಳಿ ಕೊಟ್ಟ, ಒಂದ್ ಮೂರ್ ಶೆಳಿ ಹಿಂಗ ಅಡ್ಡ ಇಟ್ಟ, ಒಂದ್ ಬುಟ್ಟಿ ಇಡಾಕ, ನೀರ್ ಇಡಾಕ ಅದನ್ನ ಮಾಡ್ಕೊಂಡ್ಬಿಟ್ರೆ, ಒಂದ್ ಟ್ರೇ ಹಾಕೊಂಡ್ಬಿಟ್ರೆ ಅಗದಿ ಚೀಪ್ ಅಂಡ್ ಬೆಸ್ಟ್ ಒಂದ್ ಶೆಡ್ ರೆಡಿ ಆಗ್ಬಿಡ್ತದೆ. ಕಡಿಮೆ ರೇಟ್ ಶೆಡ್ ರೆಡಿ ಆಕೈತಿ. ಅದನ್ನ ಬಿಟ್ಟು ಕೇಸಿಂದ ನನ್ನ ಕಡೆ 2 ಲಕ್ಷ ರೂಪಾಯಿ ಐತಪ್ಪ ಅನ್ನೋದು ಒಂದ್ 1.5-2 ಲಕ್ಷ ರೂಪಾಯಿದ ಶೆಡ್ಗೆ ಖರ್ಚು ಮಾಡಿಬಿಟ್ಟು ಅದ್ರಾಗ ಒಂದ್ ಐದು ಮರಿ ಹಾಕೊಂಡ್ ಕೇಸಿಂದ ಟಗರು ಸಾಕಾಣಿಕೆ ಮಾಡ್ತಂದ್ರ ಆ ಫೀಲ್ಡಿಗೆ ಬರ್ಲೇಬೇಡ ನೀವು. ಯಾಕಂದ್ರೆ.